Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಹೇಗೆ ನಾವು ಸೆಲೆಬ್ರೇಟ್ ಮಾಡಿದ್ವಿ ಯುಗಾದಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸೆಲೆಬ್ರೇಷನ್ ಅಂದಿದ ತಕ್ಷಣ ನಮ್ಮ ಮನೇಲಿ ಹಬ್ಬದ ರಿಚುವಲ್ಸ್ ಏನಿರುತ್ತೆ ಅದನ್ನೆಲ್ಲ ಏನೂ ಮಾಡಲಿಲ್ಲ. ಈ ಪ್ರತಿ ಹಬ್ಬಕ್ಕೂ ಹೇಳುವಂತಹ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. Because ಈ ಒಂದು ಕಮಿಂಗ್ ಇಯರ್ ಅಂದರೆ ನವೆಂಬರ್ವರೆಗೂ ನಾವು ಯಾವುದೇ ರೀತಿ ಹಬ್ಬನ ಮಾಡೋ ಹಾಗಿಲ್ಲ. ಆದರೆ ಹಬ್ಬ ಮಾಡೋರ ಮನೆಗೆ ನಾವು ಹೋಗ್ಬೋದು, ಆದರೆ ನಮ್ಮ ಮನೇಲಿ ನಾವು ಏನೂ ಮಾಡೋ ಹಾಗಿಲ್ಲ. ಅಲ್ಲಿಗೆ ಹೋದ ಮಾತ್ರಕ್ಕೇ ಅಲ್ಲಿ ಕೂಡ ಹೋಗಿ ನಾವು ಎಲ್ಲ ಫಾಲೋ ಮಾಡ್ತೀವಿ ಅಂತಲ್ಲ, ಊಟ ಮಾಡ್ಕೊಂಡು ಬರ್ತೀವಿ ಅಷ್ಟೇ, ಹಬ್ಬದ ಊಟ ಮಾಡ್ಕೊಂಡು ಬರ್ತೀವಿ ಅನ್ನೋ ಥರ. ಸೊ ಈ ದಿನ ಬೆಳಗ್ಗೆ ಬೇಗನೆ ಎದ್ದಿದ್ದೆ ನಾನು. ಆ್ಯಕ್ಚುಲಿ ಎದ್ದು ಮನೆ ಬಾಗಿಲೆಲ್ಲ ಶುದ್ಧ ಮಾಡಿ ಆ್ಯಂಡ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಿರಲಿಲ್ಲ. ಜಸ್ಟ್ ದೀಪ ಅಟ್ಲೀಸ್ಟ್ ಹಚ್ಚೋಣ ಅಂತ ಹೇಳಿ, ಹಾಗೆ ನಮ್ಮ ಮನೆ ಮುಂದೆ ದಾಸವಾಳದ ಗಿಡ ಎಲ್ಲ ಇದೆ, ಅಲ್ಲಿಂದ ಹೂವೆಲ್ಲ ತೊಗೊಂಬಂದು ಇಟ್ಟು ತಲೆಗೆ ಸ್ನಾನ ಮಾಡಿದ್ವಿ. ಆ್ಯಂಡ್ ಎವ್ರಿ ಡೇ ನಾನು ಭಗವದ್ಗೀತೆ ಬುಕ್ಕನ್ನು ಓದ್ತೀನಿ. ಸೊ ಈ ಒಂದು ಬುಕ್ಕನ್ನು ಓದೋದ್ರಿಂದ ನನ್ನ ಲೈಫ್ ಸ್ಟೈಲಲ್ಲಿ ಎಷ್ಟು ಚೇಂಜಸ್ ಆಗಿದೆ ಅಂತ ಹೇಳಿದ್ರೆ, ಲೈಕ್ ಇವಾಗ ನನಗೆ ಮ್ಯಾನಿಫೆಸ್ಟ್ ಮಾಡೋದಕ್ಕೂ ಕೂಡ ತುಂಬಾ ಒಂದು ಒಳ್ಳೆ ರೀತಿಲಿ ಹೆಲ್ಪ್ ಆಗ್ತಿದೆ ನನಗೆ ಭಗವದ್ಗೀತೆ ಅಂತ ಓದ್ತಿರೋದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಈಗ ನಮ್ಮ ಜೀವನದಲ್ಲಿ ಎಷ್ಟೊಂದು ಕಷ್ಟಗಳಿರುತ್ತೆ ಅಲ್ವಾ, ಅದನ್ನು ಈಗ ನಮ್ಮ ಮನ್ಸಿಗೆ ಸಮಾಧಾನ ಆಗಬೇಕು ಅಂತ ಹೇಳಿದ್ರೆ ಮತ್ತೊಬ್ರಿಗೆ ಶೇರ್ ಮಾಡ್ತೀವಿ. ಆ ಮಾತಿನ ಮುಖಾಂತರ ನಾವು ಹೇಳ್ಕೊಳ್ಳೋದ್ರಿಂದ ಸ್ವಲ್ಪ ಭಾರ ಅಂತ ಅನಿಸುತ್ತೆ. ಬಟ್ ಅದು ಯಾವತ್ತಿಗೂ ನಾವು ಮಾಡೋಕ್ಕೆ ಹೋಗಬಾರ್ದು. ಈಗ ನಾವು ಕೂಡ ಮನುಷ್ಯರೇ, ಮತ್ತೊಬ್ಬರು ಕೇಳೋರು ಕೂಡ ಮನುಷ್ಯರೇ ಆಗಿರ್ತಾರೆ. ಸೊ ಈ ಮನುಷ್ಯ ಹುಟ್ಟುಗುಣ ಏನು, ಯಾವುದೇ ಒಂದು ವಿಷಯ ಆಗಿರಲಿ, ತುಂಬ ಅವನು ಎಷ್ಟೇ ಒಂದು ಒಳ್ಳೆ ಮನಸ್ಸಿನ ಸ್ವಚ್ಛತೆ ಇದ್ದರೂ ಕೂಡ ಮತ್ತೊಬ್ರಿಗೆ ಆ ವಿಷಯ ಹೋಗೇ ಹೋಗುತ್ತೆ, ಅಥವಾ ನಾವು ಹೇಳಿರೋ ವಿಷಯದ ಬಗ್ಗೆ ಅವ್ರು ಆಲೋಚನೆ ಮಾಡೇ ಮಾಡ್ತಾರೆ. ಅದರಿಂದ ಏನಾದರೂ ಉಪಯೋಗ ಆಗುತ್ತೆ ನಮಗೆ? ಖಂಡಿತವಾಗ್ಲೂ ಆಗೋದಿಲ್ಲ. ಆ್ಯಂಡ್ ಈ ವಿಷಯ ಎಲ್ರಿಗೂ ಗೊತ್ತಿರುತ್ತೆ ಆ್ಯಂಡ್ ವೆರಿ ಕಾಮನ್ ಅಂತ ನಾನು ಅಂದ್ಕೊಳ್ತೀನಿ. ಬಟ್ ಆದರೆ ನಾನು ಫಾಲೋ ಮಾಡೋದೇನಂತ ಹೇಳಿದ್ರೆ, ಪ್ರತಿ ಸಲ ನನ್ನ ಕಷ್ಟನೇ ಆಗಲಿ ಸುಖನೇ ಆಗಲಿ ಏನೇ ಆಗಲಿ ದೇವ್ರ ಹತ್ರ ಶೇರ್ ಮಾಡ್ತೀನಿ. ಸೊ ಆ ಒಂದು ಅಂದರೆ ಶ್ರಮದ ಪ್ರತಿಫಲ ಸ್ವಲ್ಪ ಲೇಟಾಗಿರ್ಬೋದು, ಆದರೆ ಅದ್ಭುತವಾಗಿ ನಮಗೆ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುವಂತಹ ದಾರಿ ಆ ಭಗವಂತ ಮಾಡಿಕೊಡ್ತಾನೆ. ಖಂಡಿತವಾಗ್ಲೂ ಈ ಒಂದು ಭಗವದ್ಗೀತೆ ಬುಕ್ಕನ್ನು ಆಲ್ರೆಡಿ ಯಾರೆಲ್ಲ ಓದ್ತಾ ಇದ್ದೀರಾ ತುಂಬಾ ಸಂತೋಷ. ಇನ್ನೂ ಯಾರೆಲ್ಲ ಇದನ್ನು ಓದಲಿಲ್ಲ ದಯವಿಟ್ಟು ಬೈ ಮಾಡಿ. ಎಲ್ಲ ಬುಕ್ ಸ್ಟಾಲ್ಸಲ್ಲೂ ಸಿಗುತ್ತೆ ನಿಮಗೆ, ವೆರಿ ಅಫೋರ್ಡಬಲ್ ಪ್ರೈಸ್ ಕೂಡ ಹೌದು. ಭಕ್ತಿಯಿಂದ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಎವ್ರಿ ಡೇ ಓದಿ. ನಿಮಗೋಸ್ಕರ ನಿಮ್ಮ ಒಂದು time at least half an hour ಕೊಟ್ಕೊಳ್ಳೋಕ್ಕಾಗಲ್ವಾ? So ಕೊಟ್ಟುಕೊಂಡು ನಿಮ್ಮ ಒಂದು ಲೈಫ್ ಸ್ಟೈಲ್ ಚೇಂಜಸನ್ನು ನೀವು ರುಟೀನ್ ಚೇಂಜ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಒಂದು ಒಳ್ಳೆ ಹೊಸ ಬದಲಾವಣೆನ ಕಾಣ್ತೀರಾ. ಇನ್ನು ಹಬ್ಬಕ್ಕೆ ನಾನು ಈ ಒಂದು ಬ್ಯೂಟಿಫುಲ್ ಆದಂಥ ಔಟ್ಫಿಟನ್ನು ಹಾಕಿದ್ದೀನಿ. ಆ್ಯಂಡ್ ನನ್ನ ಮೇಕಪ್ ಬೇಸಲ್ಲಿ ಕೂಡ ಒಂದು ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇರ್ಬೋದು ನಿಮಗೆ, ಎಷ್ಟು ಚೆನ್ನಾಗಿ ಒಂದು ಫಿನಿಶಿಂಗ್ ಬಂದಿತ್ತು ಅಂತ ಹೇಳಿದ್ರೆ, because ನಾನು ಯೂಸ್ ಮಾಡಿರುವಂಥದ್ದು ಲ್ಯಾಕ್ಮಿ ಅವರ ಅನ್ರಿಯಲ್ ಪ್ರೈಮರ್ ಅಂತ ಹೇಳಿ, ಇದು ನಿಮಗೆ ಪರ್ಪಲಲ್ಲಿ ಸಿಗುತ್ತೆ, ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ನನ್ನ ಒಂದು skin dusky cum T zone oil ಇರೋದ್ರಿಂದ ಸೊ ನಾನು ಇದನ್ನು ಯೂಸ್ ಮಾಡಿದ್ದು. ಸ್ವಲ್ಪ ಪೋರ್ಸ್ ಎಲ್ಲ ಇರೋದ್ರಿಂದ ಅದು ಸ್ವಲ್ಪ ಮಿನಿಮಲ್ ಆಗಿ ಕಾಣಿದ್ರೆ ಕಾಂಪ್ಯಾಕ್ಟ್ ಎಲ್ಲ ಚೆನ್ನಾಗಿ ನಾವು ಅಪ್ಲೈ ಮಾಡಿದಾಗ ಒಂದು ಗುಡ್ ಲುಕ್ ಬರುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಹಬ್ಬಕ್ಕಂತಲೇ ಆ್ಯಕ್ಚುಲಿ ತರಿಸ್ಕೊಂಡೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನನಗೆ. ಫುಲ್ ಲಾಂಗ್ ಲಾಸ್ಟಿಂಗ್ವರೆಗೂ ಸಂಜೆವರೆಗೂ ನನಗೆ ಯಾವುದೇ ರೀತಿ ತುಂಬ ಆಯಿಲ್ ಫಾರ್ಮ್ ಆಗೋದಾಗಲಿ ಅಥವಾ ಪೋರ್ಸ್ ವಿಸಿಬಲ್ ಆಗೋದಾಗಿರಲಿ ಏನೂ ಆಗಲಿಲ್ಲ. ಸೊ ನನ್ನ ರೀತಿ ಯಾರು ನಿಮಗೆ like oily cum dusky skin ಇದ್ದರೆ ಇದನ್ನು ನೀವು ಯೂಸ್ ಮಾಡ್ಬೋದು, ಆಯಿತಾ. ಆ್ಯಂಡ್ ಈ ಒಂದು ಡ್ರೆಸ್ ಬಂದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ನಿಮ್ಗೆ ಇಷ್ಟ ಆಯಿತಾ? ಸೊ ಈ ಒಂದು ಬೇಸಿಗೆದಲ್ಲಿ ಆ್ಯಂಡ್ ಇವಾಗ ಆಲ್ರೆಡಿ ಯುಗಾದಿ ಹಬ್ಬ ಆಗಿದೆ. ಸೊ ಇದಾದಮೇಲೆ ಇನ್ನು ಮಳೆಗಾಲ ಕೂಡ ಶುರು ಆಗುತ್ತೆ. ಸುಮ್ಮನೆ ಹೆವಿ ಡ್ರೆಸ್ಸಸ್ ಎಲ್ಲ ಹಾಕ್ಕೊಂಡು ಈ ಜಾತ್ರೆಗಳಿಗೆ ಅಥವಾ ಈ ಟ್ರಾವೆಲ್ ಮಾಡೋ ಟೈಮಲ್ಲಿ ಈ ಥರ ಒಂದು ತುಂಬ ಪರ್ಫೆಕ್ಟಾಗಿ ಆ್ಯಂಡ್ ಅಂದರೆ ಒಂದು ಕಂಫರ್ಟಬಲ್ ಆಗಿರುವಂಥ ಈ ರೀತಿ ಮ್ಯಾಕ್ಸಿ ಡ್ರೆಸ್ಗಳನ್ನು ಹಾಕ್ಕೊಳ್ಳೋದ್ರಿಂದ, ಅದರಲ್ಲೂ ಕಾಟನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ವೆರಿ ಅಫೋರ್ಡಬಲ್ ಪ್ರೈಸ್ ಗೊತ್ತಾ. ಆ್ಯಂಡ್ ನನಗೆ ಯಾವ ರೀತಿ ಕಾಣಿಸ್ತಾ ಇದೆ, ಆ್ಯಂಡ್ ವೆರಿ ಸಿಂಪಲ್ ಆಗಿ ನಾನು, ಮಕ್ಕಳು, ರಾಜು ಎಲ್ಲರೂ ರೆಡಿ ಆಗಿದ್ವಿ. ಆ್ಯಂಡ್ ಬೈ ನೈನ್ ಓ ಕ್ಲಾಕೆಲ್ಲ ಮನೆ ಬಿಟ್ವಿ ಹೇಳಬೇಕು ಅಂತ ಹೇಳಿದ್ರೆ, because ಬೇಗ ರೀಚ್ ಆಗೋಣ ಅಂತ. ಎಷ್ಟೊಂದು ಜೀವನದಲ್ಲಿ ನಾವು ಎಚ್ಚೆತ್ಕೊಳ್ಬೇಕಾದದ್ದು ಹಾಗೆ ಜವಾಬ್ದಾರಿಯಿಂದ ಮಾಡಬೇಕಾಗಿರೋ ವಿಷಯಗಳು ಎಷ್ಟಿದೆ ಗೊತ್ತಾ. ಆದ್ರೂ ಈ ದಿನ, ಈ ಕ್ಷಣ, ಈ ಗಳಿಗೆ ನಂದು ಅಂತ ನಾವು ಜೀವಿಸ್ತಾ ಇದ್ದೀವಿ. ಅದರಿಂದ ತುಂಬ ತುಂಬ ತುಂಬಾ ಖುಷಿ ತಂದ್ಕೊಡುತ್ತೆ ಗೊತ್ತಾ. ಸೊ ನಾಳೆ ದಿನ ಇರೋ ಪ್ರಾಬ್ ನಾಳೆ ದಿನ ಯೋಚನೆ ಮಾಡಿಕೊಂಡು ಈ ದಿನದ ಪ್ರಾಬ್ಲಮ್ ಬಗ್ಗೆ ಕೂತ್ಕೊಂಡ್ರೆ ಈ ಟೈಮ್ ಮತ್ತೆ ನಮ್ಗೆ ವಾಪಸ್ ಬರುತ್ತಾ? ಇಲ್ಲ. ಸೊ ಈಗ ನಾನು ಶೇರ್ ಮಾಡ್ತಿರೋ ಈ ಸಣ್ಣ ಪುಟ್ಟ ವಿಚಾರಗಳು ನಿಮ್ಮಲ್ಲೇನು ಹೊಸ ದೊಡ್ಡ ಬದಲಾವಣೆ ತಂದ್ಕೊಡದೇ ಇರ್ಬೋದು, ಅಥವಾ ಕೇಳ್ತಾ ಇರೋದಕ್ಕೆ ಬೋರ್ ಆದರೆ ದಯವಿಟ್ಟು ಸ್ಕಿಪ್ ಮಾಡಿ. ಬಟ್ ಸ್ಟಿಲ್ ನನ್ನ ಒಂದು ಹ್ಯಾಪಿನೆಸ್, ನಾನು ಹೇಗೆ ಏನಾದರೂ ಒಂದು ಅಂದರೆ ವಿಷಯದ ಬಗ್ಗೆ ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ರೆ ತುಂಬ ಬೇಗ ಆಚೆ ಬರೋದಕ್ಕೆ ನನಗೆ ಇಷ್ಟ ಆಗೋ ಕೆಲಸ, ಟ್ರಾವೆಲ್ ಮಾಡೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇದನ್ನೆಲ್ಲ ಮಾಡ್ತೀನಿ. ಇದರಿಂದ ಖಂಡಿತವಾಗ್ಲೂ ನನಗೆ ಖುಷಿ ತಂದ್ಕೊಡುತ್ತೆ. ಇನ್ನು ಯುಗಾದಿ ಹಬ್ಬದ ದಿನ ಎಷ್ಟು ಝೀರೋ ಟ್ರಾಫಿಕ್ ಇತ್ತು ಗೊತ್ತಾ. ಅಬ್ವಿಯಸ್ಲಿ ಎಲ್ಲ ಊರುಗಳಿಗೆ ಹೋಗಿರ್ತಾರೆ, ಮನೇಲಿ ಹಬ್ಬ ಮಾಡ್ತಿರ್ತಾರೆ, ಯಾರು ತಾನೇ ಆಚೆಗೆ ಬರ್ತಾರೆ. ಬಟ್ ನಮಗೇನೋ ತುಂಬ ಝೀರೋ ಟ್ರಾಫಿಕ್ ಥರ ಅನಿಸ್ತು. ಎಲ್ಲೂ ಕೂಡ ಒಂದು ನಿಮಿಷ ನಿಲ್ಲಿಸಲಿಲ್ಲ ನಾವು. ಬಟ್ ಆನ್ the way ಬರ್ತಾ ನಾನು ಹೇಳಿದ್ನಲ್ವ ಟಿಫನ್ ಮಾಡಲಿಲ್ಲ ಅಂತ. ಸೊ ನಾವಿಲ್ಲಿ ಬೊಂಬಾಟ್ ಭೋಜನ ಅಂತ ಅತ್ತಿಬೆಲೆ ರೋಡಲ್ಲಿದೆ ಲೆಫ್ಟಿಗೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇಲ್ಲಿನ ಪುಳಿಯೋಗರೆ ಅಂತೂ ಪರ್ಫೆಕ್ಟ್ ದೇವಸ್ಥಾನದ ಪ್ರಸಾದ ಥರನೇ. ಸೊ ನಾವಿಲ್ಲಿ ಹೋದಾಗೆಲ್ಲ ತಿಂತೀವಿ ನಾವಿಲ್ಲಿ ಪುಳಿಯೋಗರೆ, ಅಲ್ಲಿ ಖಾಲಿ ಆಗೋದೇ ಇಲ್ಲ. ಬೇರೆ ಬ್ರೇಕ್ಫಾಸ್ಟ್ ಲೈಕ್ ಪಲಾವ್ ಹಾಗೆ ಪೂರಿ, ಚಿತ್ರಾನ್ನ ಇದೆಲ್ಲ ಖಾಲಿ ಆಗುತ್ತೆ, ಪುಳಿಯೋಗರೆ ಖಾಲಿನೇ ಆಗಲ್ಲ ಗೊತ್ತಾ. ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡು ಬಂದಿರ್ತಾರೆ, because ಅದೇ ಜಾಸ್ತಿ ಸೇಲ್ ಆಗುತ್ತೆ ಅಂತ. ಸೊ ಅಲ್ಲಿ ಟಿಫನ್ನ ಮುಗಿಸಿ ಬೈ ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದನೇ ಅಕ್ಕನ ಮನೆಗೆ ಹೋಗಬೇಕು. ಸೊ ಅಲ್ಲಿ ಕೂಡ ನೋಡ್ಬೋದು ಎಷ್ಟು ಪ್ರಶಾಂತವಾಗಿ ಪೀಸ್ಫುಲ್ಲಾಗಿ ಆ ಮರಗಳ ಮಧ್ಯೆ ಟ್ರಾವೆಲ್ ಮಾಡೋದು ಸಿಕ್ಕಾಪಟ್ಟೆ ಖುಷಿ ತಂದ್ಕೊಡ್ತು ಈ ದಿನ ನನಗೆ. ಸೊ ಅಲ್ಲಿಂದ ಅಕ್ಕನ ಮನೆಗೆ ರೀಚ್ ಆದ್ವಿ. ಆದರೆ ವಿಷಯ ಏನು ಗೊತ್ತಾ, ಅಕ್ಕನ ಊರಲ್ಲಿ ಒಬ್ಬರು ಡೆತ್ ಆಗಿಬಿಟ್ಟಿದ್ರು. ಸೊ ಹಾಗಾಗಿ ಅವರನ್ನು ಮಣ್ಣು ಮುಚ್ಚೋವರೆಗೂ ಇವರು ಎಣ್ಣೆ ಆಗಲಿ ಅದೆಲ್ಲ ಏನು ಪೂಜೆ ಅದೆಲ್ಲ ಏನೂ ಮಾಡಿರಲಿಲ್ಲ. ಸೊ ನಾವು ಹೋಗಿದ ತಕ್ಷಣ ಅಮ್ಮ ಕೂಡ ಬಂದಿದ್ರು ಗೊತ್ತಾ, ಅಪ್ಪ ಬಂದಿರಲಿಲ್ಲ. ಆ್ಯಂಡ್ ಕೆಲವೊಬ್ಬರು ಅಪ್ಪನ ಆರೋಗ್ಯದ ಬಗ್ಗೆ ಕೂಡ ಕೇಳಿದ್ರಿ. ಸೊ ನಾನು ನಿಮಗೆ ನಿಮಗೆ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಅಪ್ಪನ ಆರೋಗ್ಯದ ಬಗ್ಗೆ, ಈಗ ಅಪ್ಪ ಹೇಗಿದ್ದಾರೆ, ಹೇಗೆ ಅವರು ಒಂದು ಆರೋಗ್ಯ ಸುಧಾರಿಸಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಶೇರ್ ಮಾಡ್ತೀನಿ ವಿಷಯಗಳನ್ನು.
ಇನ್ನು ಆ, ಅಮ್ಮ ನೋಡ್ಬೋದು ಒಬ್ಬಟ್ಟನ್ನು ಮಾಡ್ತಿದ್ದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಅಕ್ಕಂದಿರಿಗೆ, ಅಂದರೆ ನಾನು ನಾನಾಗಲಿ ನನ್ನ ಎಲ್ಡರ್ಸ್ ಆಗಿರಲಿ, ನಮ್ಮ ಟೂ ಸಿಸ್ಟರ್ಸ್ಗೆ ಅಮ್ಮ ಮಾಡೋ ಒಬ್ಬಟ್ಟು ಅಂದರೆ ತುಂಬ ತುಂಬ ತುಂಬಾ ಇಷ್ಟ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಎಷ್ಟು ಸಲ ಮಾಡಿದ್ರು ಪರ್ಫೆಕ್ಟ್ ಆದ ಪರ್ಫೆಕ್ಟ್ ಟೇಸ್ಟ್ ಇರುತ್ತೆ. ಅದರಲ್ಲೂ ಈ ಯುಗಾದಿ ಹಬ್ಬದಲ್ಲಿ ಅಮ್ಮ ಅಪ್ಪಂಗೆ ಆ, ಹಬ್ಬ ಇಲ್ಲ. ನಮಗೆ ನಾವು ಮದುವೆ ಆಗೋವರೆಗೂ ಹಬ್ಬ ಇರಲಿಲ್ಲ. ಈಗ ಮದುವೆ ಆಗಿದ್ದೀವಲ್ವ, ಸೊ ಗಂಡನ ಮನೆಗೆ ಬಂದಾಗ ಅಲ್ಲಿ ಹಬ್ಬ ಇದೆ. ಸೊ ನಾವು ಕೂಡ ಹಬ್ಬ ಮಾಡಬೇಕು. ನಾವು ಹೇಳಬೇಕಂದ್ರೆ ನಾನು ಈ ಎಂಟು ವರ್ಷದಿಂದನೇ ಯುಗಾದಿ ಹಬ್ಬ ಮಾಡ್ತಿರೋದು. ಅದಕ್ಕೆ ಮುಂಚೆ ಎಲ್ಲ ನಾನು ಆ, ಏನೂ ಮಾಡ್ತಿರ್ಲಿಲ್ಲ ನಾವು. ಆದರೆ ಅಮ್ಮ ಒಬ್ಬಟ್ಟಂತೂ ಯುಗಾದಿ ಬಿಟ್ಟು ಇನ್ನೆಲ್ಲ ಹಬ್ಬಕ್ಕೂ ಆ, ಮಾಡ್ತಿದ್ರು ಅಂತಲ್ಲ. ಬಟ್ ಯಾವಾಗೇ ಮಾಡಿರಲಿ, ಈಗಿನ್ನು ಕಮಿಂಗ್ ಶ್ರೀರಾಮನವಮಿ ಹಬ್ಬ ಕೂಡ ಬರ್ತಿದೆ, ಆವಾಗಲೂ ಅಷ್ಟೇ ಅಮ್ಮ ಒಬ್ಬಟ್ಟು ಮಾಡ್ತಾರೆ. ಬಟ್ ಸೇಮ್ ಅದು ಸೇಮ್ ಟೇಸ್ಟೇ ಇರುತ್ತೆ. ಸೊ ಹಾಗಾಗಿ ಅಮ್ಮ ಕೂಡ ಬಂದು ಅಲ್ಲಿ ಒಬ್ಬಟ್ಟನ್ನು ಮಾಡ್ತಾಯಿದ್ರು. ತುಂಬ ಒಬ್ಬಟ್ಟು ಮಾಡಿದ್ರು ಅಮ್ಮ, ಒಂದು ತರ್ಟಿ ಪ್ಲಸ್ ಒಬ್ಬಟ್ಟನ್ನು ಮಾಡಿದರು. ಆ್ಯಂಡ್ ಇದ್ರ ಜೊತೆಗೆ ಅಕ್ಕ ಹಬ್ಬದ ಸ್ಪೆಷಲ್ ಪಲಾವ್, ಹಾಗೆ ಕಾಳು ಸಾರು, ಮುದ್ದೆ, ಅನ್ನ, ರಸಂ, ಕೋಸಂಬರಿ, ಆಮೇಲೆ ಆ, ಒಬ್ಬಟ್ಟಿನ ಸಾರು, ಹಾಗೆ ಒಬ್ಬಟ್ಟಿಗೆ ಹೂರ್ಣ ಅಂದರೆ ಏನದು ಪಾಣ್ಕ, ಒಬ್ಬಟ್ಟು ಹಾಕ್ಕೊಂಡು ತಿನ್ನೋದಂಥದ್ದು ಎಲ್ಲ ಮಾಡಿದ್ಲು. ತುಂಬ ಚೆನ್ನಾಗಿತ್ತು. ಆದರೆ ಮೇಯ್ನಾಗಿ ಬಾಳೆ ಎಲೆನೇ ಇರಲಿಲ್ಲ ನಮ್ಮ ಬೆಂಗಳೂರಲ್ಲಿ. ಬಾಳೆ ಎಲೆ ತೊಗೊಳೋದಕ್ಕೂ ನೋಡಿ ಸ್ವಿಗ್ಗಿ ಆರ್ಡ್ರ್ ಮಾಡಿದ್ದಾರೆ ನಮ್ಮ ಗಗನ, ನನ್ನ ಅಕ್ಕನ ಮಗಳು. ಇಮಿಡಿಯೇಟ್ಲಿ ಗೊತ್ತಾ, ವಿತಿನ್ ಟೆನ್ ಮಿನಿಟ್ಸ್ಗೆಲ್ಲ ಬಂತು. ಸ್ವಿಗ್ಗಿ ಹಾಗೆ ಝೊಮ್ಯಾಟೊನ ನಾವು ಮೆಚ್ಕೊಳ್ಳೇಬೇಕು. ಆ, ಎಷ್ಟು ಚೆನ್ನಾಗಿ ಅವ್ರು ಫಾಸ್ಟ್ ಡೆಲಿವರಿ ಮಾಡ್ತಾರೆ ಅಂತಂದರೆ ಹ್ಯಾಟ್ಸ್ ಆಫ್ ಟು ದೆಮ್. ಅಂಥವ್ರು ಆ, ಇಂಥವ್ರನ್ನ ನಾವು ವಿಶಸ್ ಮಾಡಬೇಕು. ಇಂಥವ್ರ ಬಗ್ಗೆ ನಾವು ನಿಜವಾಗ್ಲೂ ಪ್ರೌಡ್ ಫೀಲ್ ಮಾಡಬೇಕು. The work is very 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 good ಅಂತ ಹೇಳ್ತೀನಿ. ಆ್ಯಂಡ್ ನಮ್ಮ ಥರ ಯಾರೆಲ್ಲ ಏನೇನು ಹಬ್ಬಕ್ಕೆ ಸ್ವಿಗ್ಗಿಯಿಂದ ಆರ್ಡರ್ ಮಾಡ್ಕೊಂಡ್ರಿ, ಅಟ್ ಲಾಸ್ಟ್ ಮೂಮೆಂಟ್ ಏನಾದರೂ ಶಾಪಿಂಗ್ ಮಾಡೋಕ್ಕಾಗ್ದಿರಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ನಾವು ಕ್ವಾಂಟಿಟಿ ತ್ರೀ ಆರ್ಡರ್ ಮಾಡಿದ್ವಿ. ಸೊ ಪ್ರತಿಯೊಂದು ರೋಲಲ್ಲೂ ಮೂರು ಮೂರು ಬಾಳೆ ಎಲೆ ಇತ್ತು. ಸೊ ತುಂಬ ದೊಡ್ಡ ದೊಡ್ಡದಾಗಿತ್ತು. ಹಾಗಾಗಿ ಆ, ಮಕ್ಕಳಿಗೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅಂತ ಹೇಳಿ ಒಂದು ಬಾಳೆ ಎಲೆಯಲ್ಲಿ ಎರಡು ಎಲೆ ಥರ ಮಾಡಿ ಎಲ್ಲ ಕಟ್ ಮಾಡ್ತಾ ಇದ್ವಿ. ಅದರಷ್ಟೊತ್ತಿಗೆ ಎಲ್ಲ ಆ, ಊಟ ಎಲ್ಲ ಪ್ರಿಪೇರ್ ಮಾಡಿದ್ರು. So by eleven thirty twelve ಓ ಕ್ಲಾಕ್ಗೆಲ್ಲನೂ ಅಕ್ಕ ಫಿನಿಶ್ ಮಾಡಿಬಿಟ್ಟಿದ್ಲು. ಸರಿ, ಫಸ್ಟ್ ಊಟ ಮಾಡ್ಕೊಳ್ಳೋಣ, ಆಮೇಲೆ ತಾನೇ ಇವ್ರು ಮಧ್ಯಾಹ್ನದ ಮೇಲೆ ಪೂಜೆ ಎಲ್ಲ ಮಾಡೋಕ್ಕೆ ಶುರು ಮಾಡ್ತಾರಂತ ಎಲ್ಲರೂ ಹಾಗಾಗೆ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡು ಹಬ್ಬದ ಊಟ ತಿಂದಿದ್ದಾಯಿತು. ಸೈಡ್ಗೆ ಯುಗಾದಿ ಹಬ್ಬದ ಸಾಂಗ್ಸ್ ಎಲ್ಲ ಹಾಕಿ ಬಿಟ್ಟಿದ್ವಿ. ಬಟ್ ನಾನೇನು ರಾ ಕ್ಲಿಪ್ಪಿಂಗ್ ಶೇರ್ ಮಾಡ್ತಾಯಿಲ್ಲ, because song run ಆಗ್ತಾನೆ ಇತ್ತಲ್ಲ, ಇನ್ನೆಲ್ಲಿ ಮತ್ತೆ ಕಾಪಿರೈಟ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಸೊ ಹೀಗಿತ್ತು ನಮ್ಮ ಆ, ಯುಗಾದಿ ಹಬ್ಬದ ಹಬ್ಬದ ಊಟ ಎಲ್ಲ. ಆ್ಯಂಡ್ ಆಬ್ವಿಯಸ್ಲಿ ಎಲ್ಲರ ಮನೇಲೂ ಇದೇ ಇರುತ್ತೆ. ಬಟ್ ಚಿತ್ರಾನ್ನ ಒಂದು ಮಿಸ್ಸಿಂಗು. ಆದರೆ ಮ್ಯಾಂಗೋ ಇರಲಿಲ್ಲ, ರಾ ಮ್ಯಾಂಗೋ ಇರಲಿಲ್ಲ ಚಿತ್ರಾನ್ನ ಮಾಡೋದಕ್ಕೆ. ಹಣ್ಣಿನ ಮ್ಯಾಂಗೋ ಇತ್ತು, ಅದನ್ನು ಪೂಜೆಗೆ ಅಂತ ತೆಗೆದಿಟ್ಟಿದ್ಲು ಅಕ್ಕ. ಸೊ ಹಾಗಾಗಿ ಸರಿ ಫೈನ್ ಅಂದ್ಬಿಟ್ಟು ಇದು ಇಷ್ಟನ್ನೇ ನಾವು ಎಲ್ಲರೂ ಖುಷಿಯಿಂದ ತಿಂದ್ವಿ. ಸೊ ಊಟ ಎಲ್ಲ ಆದಮೇಲೆ ಸ್ವಲ್ಪ ಟೈಮ್ ಇತ್ತು ನಮಗೆ, ಬೈ ಒನ್ ಥರ್ಟಿ ಅಂತ ಅಂದ್ಕೊಳ್ತೀನಿ. ಸೊ ಆ ಸಮಯಕ್ಕೆ ಬಾಬಾದು ಕಾಲ್ ಬರಬೇಕು, ವೇಟ್ ಮಾಡ್ತಾ ಇದ್ವಿ ನಾವು. ಓಕೆ, ಇವರೆಲ್ಲರೂ ಮತ್ತೆ ಎಣ್ಣೆ ಎಲ್ಲ ಹಚ್ಕೊಂಡು ರೆಡಿ ಆಗೋದಕ್ಕೆ. ಸೊ ಬಿಟ್ವೀನಲ್ಲಿ ನಾನು ಗಗನ ಹೋಗಿ ಐಸ್ ಕ್ರೀಮ್ ತೊಗೊಬೋಣ ಅಂತ ಎಲೆಕ್ಟ್ರಾನಿಕ್ಸ್ ಹತ್ರ ಹೋಗಿದ್ವಿ. ವಿ ಯೂಶ್ವಲಿ ಅರುಣ್ ಐಸ್ ಕ್ರೀಮ್ನ ಪ್ರಿಫರ್ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಇರಲಿಲ್ಲ. ಅಯ್ಯಂಗಾರ್ ಬೇಕ್ರಿಗೆ ಹೋಗಿ ಡೈಲಿ ಡೈರಿ ಅವ್ರದ್ದೇನೆ ಐಸ್ ಕ್ರೀಮ್ ತೊಗೊಂಡು ಬಂದು ಎಲ್ಲರೂ ತಿಂದು, ಅದಾದಮೇಲೆ ಬಾಬಾ ಕಾಲ್ ಮಾಡಿದ್ರು ಎಲ್ಲ ಮುಗೀತು ಅಂತ. ಸೊ ಅದಾದಮೇಲೆ ಟೂ ಓ ಕ್ಲಾಕ್ ಮೇಲೆ ಎಲ್ಲರೂ ತೋರಣ ಎಲ್ಲ ಕಟ್ಟಿ, ಹೂವು ಎಲ್ಲ ದೇವ್ರಿಗೆ ಹಾಕಿ, ಅದಾದಮೇಲೆ ಎಣ್ಣೆ ಎಲ್ಲ ಹಚ್ಕೊಂಡು ಹಬ್ಬದ ರಿಚುವಲ್ಸ್ ಅಂತ ಎಲ್ಲರೂ ರೆಡಿ ಆಗ್ತಾಯಿದ್ರು. ಅದೊಂಥರ ಚೆನ್ನಾಗಿ ಅನಿಸ್ತು. ಬಟ್ ನನಗೆ ಇದೆಲ್ಲ ಮಾಡಬೇಕಾದ್ರೆ ನನಗೇನು ಅಲ್ಲಿ ಬೇಜಾರಾಗಲಿಲ್ಲ ಅಥವಾ ನಾನೇನು ಹಬ್ಬ ಮಾಡ್ತಿಲ್ಲ ಅಂತ ನನಗೆ ಫೀಲೇ ಆಗಲಿಲ್ಲ. ಸೊ ನಮ್ಮ ಮನೇಲಿ ನಾನು ಹಬ್ಬ ಮಾಡ್ತಿದ್ದೀನಿ ಅನ್ನೋ ಥರನೇ ಅನಿಸಿತ್ತು. ಬಟ್ ಶಾಸ್ತ್ರೋತ್ತರವಾಗಿ ಮಾಡಬಾರ್ದು. ಬಟ್ ನೋಡಿ, ಈ ಥರ ದೇವರೇ ಸಂದರ್ಭನ ಮಾಡಿಕೊಟ್ಟಾಗ ಇಲ್ಲಿ ಹೋಗಿ ನಾವು ಸಂತೋಷದಿಂದ ಆ ಒಂದು ವೈಬನ್ನು ಎಂಜಾಯ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಸೊ ಇನ್ನು ಪೂಜೆ ಸಮಯಕ್ಕೆ ಎಂಟೈರ್ ದೇವ್ರ ಮನೆ ನೋಡ್ಬೋದು, ಯಾವ ರೀತಿ ಹೂವಿನಿಂದ ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತ. ಪ್ರತಿ ಸಲ ಇವ್ರ ಮನೇಲಿ ಪೂಜೆ ಮಾಡಿದಾಗ ಒಂದು ರೀತಿ ದೇವಸ್ಥಾನದ ವೈಬೇ ಬರುತ್ತೆ. Because ಅಷ್ಟು ದೊಡ್ಡ ದೇವ್ರ ಮನೆ, ಉದ್ದವಾಗಿ, ಹಾಗೆ ಆ ಡೋರೆಲ್ಲ ಕಂಪ್ಲೀಟ್ಲಿ ಓಪನ್ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಇವಾಗ ಮಂಗಳಾರತಿ ಒಂದು ಕೊಡಬೇಕು ಭಕ್ತರಿಗೆ ಬರೋ ಥರ ಅಷ್ಟು ಫೀಲ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಬೇವು ಬೆಲ್ಲ ಎಲ್ಲ ಇಟ್ಟು, ಹಣ್ಣು, ಹೂವು, ಬಾಳೆಹಣ್ಣು ಎಲ್ಲ ಇಟ್ಟು ತುಂಬ ಚೆನ್ನಾಗಿ ಬೇವು ಹಾಗೆ ಮಾವಿನಕಾಯಿ ತೋರಣ ಥರ ಎಲ್ಲ, ಅಂದರೆ ಅಲ್ಲಿ ಕಟ್ಟೋದಕ್ಕೆ ಸ್ಪೇಸ್ ಇರಲಿಲ್ಲ. ಸೊ ಅಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಟು ಚೆನ್ನಾಗಿ ಪೂಜೆ ಮಾಡಿದ್ದು. ಆ್ಯಂಡ್ ಹೇಗೆ ಪೂಜೆ ಮಾಡಿದ್ದಾರೆ ಅಕ್ಕನ ಮನೇಲಿ ಅನ್ನೋದು ಕೂಡ ತಿಳಿಸ್ಕೊಡಿ. ಇನ್ನು ಅಮ್ಮ ಉಸ್ಕೂರಲ್ಲಿ ನಡೆದಂತಹ ಕರಗದು ವಿಡಿಯೋ ಎಲ್ಲ ಲಡ್ಡು ಮತ್ತೊಂದು ಕಡೆ ಪ್ಲೇ ಮಾಡಿದ್ದು ಅದನ್ನೆಲ್ಲ ಇಂಟ್ರೆಸ್ಟಾಗಿ ಕೂತ್ಕೊಂಡು ನೋಡ್ತಿದ್ರು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಸೊ ಸಂಜೆ ಫೋರ್ ತರ್ಟಿಗೆಲ್ಲ ಅಲ್ಲಿಂದ ಮನೆ ಬಿಟ್ವಿ. ಸೊ ಬರ್ತಾ ಕುಂಕುಮ ಎಲ್ಲ ತೊಗೊಂಡು ಹಾಗೆ ಬೇವು ಬೆಲ್ಲ ಎಲ್ಲ ತಿಂದ್ಕೊಂಡು ಕೆಲವೊಂದು ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಹಾಗೆ ಅಮ್ಮನಿಗೂ ಕೂಡ ಅಕ್ಕ ಅರ್ಶಿನ ಕುಂಕುಮನ ಕೊಟ್ಟರು. Because ಅಪ್ಪ ಬಂದಿರ್ಲಿಲ್ವಲ್ಲ, ಅಮ್ಮ ಕೂಡ ಬೇಗನೆ ರೀಚ್ ಆಗಬೇಕಾಗಿತ್ತು ಮನೆಗೆ. ಹಾಗೆ ಆನ್ the ವೇನೇ ಬರ್ತಾ ಅತ್ತಿಬೆಲೆ ಹತ್ರ ಲಡ್ಡು ಬುಡ್ಡುಗೆ ಟಯರ್ಡ್ ಆಗ್ತಿತ್ತು. ಆ್ಯಂಡ್ ನನಗೂ ಕೂಡ ಸಿಕ್ಕಾಪಟ್ಟೆ ಹೆಡ್ಡೇಕ್ ಆಗ್ತಾಯಿತ್ತು. ಹಬ್ಬ ಮನೇಲೇ ಇದ್ದು ಕಂಪ್ಲೀಟಾಗಿ ಮಾಡಿದರೂ ಕೂಡ ಎಷ್ಟು ಸುಸ್ತಾಗ್ತಿತ್ತೋ ಎಲ್ಲೋ ಗೊತ್ತಿಲ್ಲ. ಟ್ರಾವೆಲಿಂಗಲ್ಲಿ ಸಖತ್ ನಮಗೆ ಟೈಮ್ ಹಿಡೀತು. ಝೀರೋ ಟ್ರಾಫಿಕ್ ಇದ್ದರೂ ಕೂಡ ಏನೋ ಸಾಕ್ತಾನೇ ಇರಲಿಲ್ಲ ನಮಗೆ ಬೇಗ. ಅದೇ ನಾನು ರಾಜು ಮಾತಾಡ್ಕೊಳ್ತಾ ಇದ್ವಿ. ಸೊ ಆ ತಲೆನೋವಿಗೆ ಹಾಗೆ ಈ ಒಂದು ಶಾಪ್ ಹತ್ರ ನಿಲ್ಲಿಸಿದ್ವಿ. ಈ ಶಾಪ್ ನೇಮ್ ಬಂದು I think ಇದು ನೆನಪಾಗ್ತಾ ಇಲ್ಲ ನನಗೆ, ಬಟ್ ಇದು ಅತ್ತಿಬೆಲೆ ಹತ್ರ ಇದೆ ಆಯಿತಾ. ಮಲ್ಟಿ ಶಾಪ್ಸ್ ಇದೆ ಇದ್ರೊಳಗಡೆ ಎಲ್ಲ, veg and non veg, chaats, juice centre, juice ಎಲ್ಲ ಇದೆ. ಸೊ ಇದ್ರ ಹೆಸರು N S T food court. Yes, ತುಂಬ ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿ ಫುಡ್ಡೇನೆ ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಕೂಡ. ಸೊ ಅಲ್ಲೆಲ್ಲ ತಿಂದ್ಬಿಟ್ಟು ಅದಾದಮೇಲೆ ನಾವು ಮನೆಗೆ ಬಂದು ಆವತ್ತಿನ ದಿನಕ್ಕೆ ಬೇಗ ಕ್ವಿಕ್ಕಾಗಿ ಅಡುಗೆ ಮಾಡಿದ್ದು. ನಾನು ರೆಸ್ಟ್ ಮಾಡಿ ಫ್ರೆಶನ್ ಅಪ್ ಆಗಿ ಅದಲ್ಲೇ ಏನೂ ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಸೊ ಟೊಮೆಟೊ ಗೊಜ್ಜು, ಮುದ್ದೆ, ಅನ್ನ ಹಾಗೆ ಎಗ್ಗನ್ನು ಬಾಯ್ಲ್ ಮಾಡ್ಕೊಂಡ್ವಿ. ಸೊ ಇದು ನಮ್ಮ ಫಸ್ಟ್ ಡೇಯ ಯುಗಾದಿ ದಿನ ಆಗಿತ್ತು. ಸೊ ಅದಾದಮೇಲೆ ನಾನು ಏನೂ ವ್ಲಾಗ್ ಕಂಟಿನ್ಯೂನೇ ಮಾಡಲಿಲ್ಲ. ಆ್ಯಂಡ್ ಅನದರ್ ಡೇ ನೆಕ್ಸ್ಟ್ ಡೇನೂ ಕೂಡ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ಅದಾದಮೇಲೆ ಹೊಸದೊಡ್ಕು ದಿನ ಹೇಗಿತ್ತು ಅಂತ ತೋರಿಸ್ತೀನಿ ಬನ್ನಿ.
ಹ್ಯಾಪಿ ಹೊಸದೊಡ್ಕು ಎಲ್ರಿಗೂ. ಸೊ ಈ ಹೊಸದೊಡ್ಕೋದು ಮೀನಿಂಗ್ ಏನು ಗೊತ್ತಾ? ಸೊ ಹೊಸ ವರ್ಷದ ಹೊಸ ವರ್ಷದ ಹೊಸ ಹರುಷ ಅಂತ. ಅದ್ರ ಜೊತೆಗೆ ಒಂದಿನ ಬೇಳೆ ಹಬ್ಬ ಅಂದರೆ ಮತ್ತೊಂದಿನ ಮೂಳೆ ಹಬ್ಬ ಅನ್ನೋ ಹಾಗೆ ಬೇಳೆ ಇಂದ ಮಾಡಿರುವಂತಹ ಸ್ವೀಟ್ ಒಬ್ಬಟ್ಟನ್ನು ತಿಂದಿದ ತಕ್ಷಣ ಈ ಮೂಳೆ ಸಿಗುವ ಮಾಂಸದ ಊಟ ನಾವು ಸವಿಯುವಂಥ ದಿನ ಅಂತ ಹೇಳ್ತಾರೆ. ಹಾಗಂತ ಹೇಳಿ ಒಂದೇ ದಿನಕ್ಕೆ ತುಂಬ ತಿನ್ನೋದಲ್ಲ, ಏನೇ ತಿಂದ್ರೂ ಬ್ಯಾಲೆನ್ಸ್ಡ್ ಆಗಿ ಆ ಒಂದು ಹೊಸ ವರ್ಷ ದಿನ ಹರುಷದಿಂದ ಎಲ್ಲನೂ ಬ್ಯಾಲೆನ್ಸ್ ಆಗಿರಬೇಕು ಅಂತ ಹೇಳಿ ಸಿಹಿ ಆಗಿದ ತಕ್ಷಣ ಈ ಒಂದು ಕ ನಾನ್ ವೆಜ್ ಊಟ ಬರುತ್ತೆ ಅಂತ ಹೇಳ್ತಾರಪ್ಪ ಯುಗಾದಿ ದಿನ. ಸೊ ನಂಗೆ ಇನ್ನೂ ಇದ್ರ ಕ್ಲಿಯರಾಗಿ ಅರ್ಥ ಗೊತ್ತಿಲ್ಲ, ಬಟ್ ಹೊಸದೊಡ್ಕುನ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅಂದರೆ ತುಂಬ ವೆರೈಟಿ ರೆಸಿಪಿಗಳನ್ನು ಮಾಡಬೇಕು ಅಂತ. ಬಟ್ ನಾವಿಲ್ಲಿ ಮಾಡೋ ಹಾಗಿಲ್ಲ.
ಆ ಬಿರಿಯಾನಿಗಲ್ವಾ, ಇದು ಕಬಾಬ್ಗೆ.
ಆದರೆ ನನ್ನ ಫ್ರೆಂಡ್ ಒಬ್ರಿಗೂ ಕೂಡ ನಾನು ಫುಡನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದಾದಮೇಲೆ ಇನ್ನು ಮಕ್ಕಳಿದಾರಲ್ವ, ಅದ್ರ ಜೊತೆಗೆ ಟ್ಯೂಸ್ಡೇ ಬೇರೆ, ನಾವು ಸಂಡೇ ಕೂಡ ನಾನು ತಿಂದಿರಲಿಲ್ಲ ಊಟ, ನಾನ್ ವೆಜ್ ಏನೇನು. ಸೊ ಹಾಗಾಗಿ ನಾನು ಕೂಡ ಚಿಕನ್ ಬಿರಿಯಾನಿ, ಹಾಗೆ ಕಬಾಬ್, ಮಟನ್ ಇದು ಗ್ರೇವಿ, ಅದ್ರ ಜೊತೆಗೆ ಮುದ್ದೆ, ಅನ್ನ, ರಸಂ, ಪಾಯಸ ಇಷ್ಟು ಮೆನುನ ಮಾಡಿ ಒಂದು ರೀತಿ ಹೊಸದೊಡ್ಕು ಥರನೇ ಆಗಿಬಿಟ್ಟಿತ್ತು. ಸೊ ಇದಕ್ಕೆಲ್ಲನೂ ನಮಗೆ approximately two thousand five hundred ಆಯಿತು. ಸಣ್ಣ ಪುಟ್ಟದ್ದು ಥಿಂಗ್ಸ್ ಎಲ್ಲನೂ ತೊಗೊಂಡು ಬರ್ಬೇಕು. ರಾಜು ಅದನ್ನೇ ಹೇಳ್ತಾಯಿದ್ರು, ನಾವು ಬೆಸ್ಟ್ ಅಲ್ವೇನೆ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದುಬಿಟ್ಟಿದ್ದಿದ್ರೆ ಆಗ್ತಿತ್ತು ಅಂತ. ಸೊ ಅದಾದಮೇಲೆ ಇರಲಿ, ಎಲ್ಲರ ಮನೇಲೂ ಈ ಒಂದು ಕೌಸ್ ಅನ್ನೋದು ಮಾಡೇ ಮಾಡ್ತಾರೆ ಇವತ್ತಿನ ದಿನ. ಅಟ್ಲೀಸ್ಟ್ ಒಂದು ಕಾಲು ಕೆ ಜಿನಾದರೂ ತೊಗೊಬಂದು ಮನೇಲಿ ಮಾಡಲೇಬೇಕು, ಆ ಒಂದು ಸ್ಮೆಲ್ ಮನೆಗೆ ಇಡಬೇಕು, ಆ ಗಮ್ಲು ಅಂತ ಹೇಳ್ತಾಯಿದ್ರು. ಸರಿ ಫೈನ್ ಅಂತ ಅವರೇನೆ ಪಾಪ ಚಿಕನ್ ಗ್ರೇವಿ ಎಲ್ಲ ಮಾಡ್ತಾಯಿದ್ರು. ರಾಜು ತುಂಬ ಚೆನ್ನಾಗಿ ನಾನ್ ವೆಜ್ ಕುಕ್ ಮಾಡ್ತಾರೆ. ಆದರೆ ಮಟನ್ನ ಬೇಯಿಸ್ಕೊಳ್ಬೇಕಾದ್ರೆ ಸ್ವಲ್ಪ ಅರಿಶಿನ, ಆಯಿಲ್, ಉಪ್ಪು ಜೊತೆಗೆ ಪುದೀನ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಒಂದು ಮೂರು ವಿಷಲ್ ತೊಗೊಂಡಿದ್ರು. ಆ್ಯಂಡ್ ಎಳೆ ಮಾಂಸ ಆಗಿರೋದ್ರಿಂದ ಮೂರು ವಿಷಲ್ ಸಾಕು. ಅದಾದಮೇಲೆ ಫ್ರೈ ಮಾಡ್ಕೊಳ್ಬೇಕಾದ್ರೆ ಅದು ಸ್ವಲ್ಪ ಬೇಯುತ್ತೆ ಅಂತೆಲ್ಲ ಹೇಳಿ ಹಸಿದಾಗೇ ನಾನು ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಸ್ಟಾಕ್ ಇಟ್ಟಿರ್ತೀನಿ. ಅದು ಕೂಡ ಒಂದು ಬೇರೆ ಥರನೇ ಫ್ಲೇವರ್ ಟೇಸ್ಟ್ ಕೊಡುತ್ತೆ. ಸೊ ಅದಾದಮೇಲೆ ಮಸಾಲೆಗಳೆಲ್ಲ ಹಾಕಿ ಅದನ್ನು ಡೀಪ್ ಫ್ರೈ ಮಾಡಿ ಗ್ರೇವಿ ಥರ ಮಾಡೋದು. ಆದರೆ ರಾಜು ಮಾಡಿದ್ರೆ ಮಟನ್ ಗ್ರೇವಿ ಸ್ವಲ್ಪ ಬ್ರೌನಾಗಿ ಬರುತ್ತೆ. ಆ ಕಡೆ ತುಂಬ ಬ್ಲ್ಯಾಕು ಅಲ್ಲ ಬ್ರೌನು ಅಲ್ಲ, ಸೇಮ್ ಕ್ಯೂಷನ್ ಸ್ಟೈಲೇ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಮಾಡ್ತಾರೆ, ಸಖತ್ತಾಗಿರುತ್ತೆ. ಸೊ ಅದು ಫಸ್ಟಿಗೆ ಆಗಿದ್ದು ಅದೇ ರೆಸಿಪಿನೇ. ಸೊ ಹಾಗಾಗಿ ಎಲ್ಲರೂ ಒಂಥರ ಒಂದು ಕಡೆಯಿಂದ ಟೇಸ್ಟ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿ ಆಮೇಲೆ ಊಟ ಎಲ್ಲ ಮಾಡಿ ಅವತ್ತಿನ ಡೇ ತುಂಬ ಲೇಸಿಯಾಗಿ ಹೋಯಿತು. ಯಾಕಂದರೆ ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ದೀವಲ್ಲ, ಏನು ಕೆಲಸ ಮಾಡೋದಕ್ಕೆ ಮೂಡೇ ಬರ್ತಾ ಇರಲಿಲ್ಲ ನನಗಂತೂ. ಸರಿ ಫೈನ್, ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಆದರೂ ತೊಗೊಳ್ಳೋಣ ಅಂತ ಹೇಳಿ ನಾನು ಆ್ಯಕ್ಚುಲಿ ಇದನ್ನೆಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಹೋಪ್ಫುಲಿ ತುಂಬ ಚೆನ್ನಾಗಿತ್ತು, ಜಾಯ್ಫುಲ್ ಆಗಿ ಇತ್ತು ಈ ಒಂದು ವರ್ಷ ನಮಗೆ. ಸೊ ನಿಮಗೆಲ್ರಿಗೂ ಕೂಡ ಯುಗಾದಿ ಹಬ್ಬ ಹೊಸತನ ತಂದ್ಕೊಡ್ಲಿ, ವರ್ಷ ದಿನ ಎಲ್ಲವೂ ನಿಮಗೆ ಒಳ್ಳೇದು ಒಳ್ಳೇದು ಮಾಡಲಿ ಆ ಭಗವಂತ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಸೊ ಇದಾಗಿತ್ತು ಈ ವರ್ಷದ ಯುಗಾದಿ ಹಬ್ಬದ ವೈಬ್ ಆ್ಯಂಡ್ ಸಂದರ್ಭಗಳು ಎಲ್ಲವೂ. ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So take care, miss me and bless me lots of love you all. Tata, take care, bye.